Kogilu Layout ನಿರಾಶ್ರಿತರಿಗೆ ಇಂದು ಹೊಸ ಮನೆ ಭಾಗ್ಯ ಲಭ್ಯ ಆಗುತ್ತಾ ಅನ್ನುವಂತಹ ಪ್ರಶ್ನೆ ಈಗ ಮುನ್ನೆಲೆಗೆ ಬಂದಿರುವುದು. ಈಗ ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar ಅವರನ್ನ ವಸತಿ ಸಚಿವರಾಗಿರುವಂತಹ ಜಮೀರ್ ಅಹ್ಮದ್ ಭೇಟಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗಿರೋದು. ಈ ಸಂಬಂಧಿಸಿದ ಹಾಗೆ ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಇರುವಂತದನ್ನ ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಬೆಂಗಳೂರಿನ ಸದಾಶಿವನಗರದಲ್ಲಿರುವಂತಹ DK Shivakumar ಅವರ ನಿವಾಸಕ್ಕೆ ಜಮೀರ್ ಅಹ್ಮದ್ ಅವರು ಭೇಟಿ ನೀಡಿ ಚರ್ಚೆಯನ್ನು ಮಾಡಿದ್ದಾರೆ ಅನ್ನೋದಾಗಿ ತಿಳಿದು ಬಂದಿದೆ. ಸೊ ಗಮನಿಸಬೇಕು, ನಿವಾಸಿಗಳಿಗೆ ಮನೆ ಹಂಚಿಕೆಯ ಬಗ್ಗೆ DKಶಿ ಜೊತೆಗೆ ಚರ್ಚೆ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿ ಇರೋದು. ಬಹಳ ದೊಡ್ಡ ವಾದ ಪ್ರತಿವಾದಗಳಿಗೆ ಕಾರಣವಾಗಿರುವಂತಹ ಘಟನೆ ಇದು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಆ ಭಾಗದಲ್ಲಿ ಅಕ್ರಮವಾಗಿ ನೆಲೆಸಿರುವಂತಹ ಕೆಲವೊಂದಿಷ್ಟು ಮನೆಗಳನ್ನು ಅಲ್ಲಿ ಧ್ವಂಸ ಮಾಡಿರುವುದಕ್ಕೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿಯ ನಾಯಕರೆಲ್ಲರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ತಗಾದೆಯನ್ನು ತೆಗೆದಿದ್ರು. Congress ಸರ್ಕಾರಕ್ಕೆ ಇದೊಂದು ಬಹಳ ದೊಡ್ಡ ತಲೆನೋವಾಗಿರುವಂತಹ ಪ್ರಕರಣ ಆಗಿತ್ತು. ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಕೋಗಿಲೆ ಲೇಔಟ್ನ ಪ್ರಕರಣ ಪಾಕಿಸ್ತಾನದಂತಹ ದೇಶದ ಏನು ಅಂತಾರಾಷ್ಟ್ರ ಸಚಿವ ಈ ಪ್ರಕರಣದ ಬಗ್ಗೆ ಮಾತನಾಡುವಂತಹ ಪರಿಸ್ಥಿತಿಯನ್ನ Congress ಸರ್ಕಾರ ಎದುರು ಹಾಕಿಕೊಂಡಿತ್ತು ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೆಂಗಳೂರಿನ ಅಭಿವೃದ್ಧಿ ಇಲಾಖೆ ಸಚಿವರಾಗಿರುವಂತಹ DK Shivakumar ಅವರನ್ನ ಭೇಟಿ ಮಾಡಿದ್ದಾರೆ ಜಮೀರ್ ಅಹ್ಮದ್ ವಸತಿ ಸಚಿವರು. ಅವರು ಭೇಟಿ ನೀಡಿ ಈ ಸಂಬಂಧಿಸಿದ ಹಾಗೆ ಚರ್ಚೆಯನ್ನು ಮಾಡಿದ್ದಾರಂತೆ. ಈಗಾಗಲೇ ಹೈಕೋರ್ಟ್ಗೆ ಅಲ್ಲಿನ ನಿವಾಸಿಗಳು ಇದು ಮಾನವ ಹಕ್ಕುಗಳ ಉಲ್ಲಂಘನೆ, ನಮಗೆಲ್ಲ ಮನೆಯನ್ನ ದೊರಕಿಸಿಕೊಡಬೇಕು ಅನ್ನೋದಾಗಿ ಅರ್ಜಿಯನ್ನ ಸಲ್ಲಿಸಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅರ್ಜಿಯ ವಿಚಾರಣೆಯನ್ನು ಕೂಡ ಮುಂದೂಡಿದೆ. ಸಂಬಂಧಿಸಿದ ಹಾಗೆ ಈಗ ಮುಂದುವರಿದ ಅಧ್ಯಾಯ ಜಮೀರ್ ಅಹ್ಮದ್ DK Shivakumar ಅವರನ್ನ ಭೇಟಿಯಾಗಿರೋದು, ಚರ್ಚೆಯನ್ನು ಮಾಡಿದ್ದಾರೆ. ಎಲ್ಲ ಸಾಧ್ಯ ಸಾಧ್ಯತೆಗಳ ಬಗ್ಗೆ ಸಂವಾದವನ್ನು ಮಾಡೋದ್ರ ಮುಖೇನವಾಗಿ ಯಾವ ರೀತಿಯಾಗಿ ಪರಿಹಾರವನ್ನು ಒದಗಿಸಿಕೊಡಬಹುದು ಅನ್ನುವ ರೀತಿಯಲ್ಲಿ ಚರ್ಚೆ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. 26 ಕುಟುಂಬಕ್ಕೆ ಹೊಸ ಮನೆ ಕೊಡಬಹುದು ಅನ್ನೋದಾಗಿ ಈಗ ತಿಳಿದು ಬಂದಿದೆ. Document Verification ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಸಚಿವ ಜಮೀರ್ ಅಹ್ಮದ್ ಹೇಳಿಕೆಯನ್ನು ನೀಡಿದ್ದಾರೆ. ಕಂಡೀಷನ್ ಹಾಕಿ ನಿರಾಶ್ರಿತರಿಗೆ ಮನೆ ಕೊಡ್ತೀವಿ, ಅದುವರೆಗೂ ಮನೆಗಳನ್ನ ಕೊಡಲ್ಲ ಅನ್ನೋದಾಗಿ ಜಮೀರ್ ಕಡಾಖಂಡಿತವಾಗಿ ಹೇಳಿದ್ದಾರೆ. ಸ್ಥಳೀಯರು ಆಗಿರಬೇಕು, ಅವ್ರಿಗೆ ಮಾತ್ರ ಮನೆ, ಅರ್ಹರಿಗೆ ಮಾತ್ರ ಮನೆ ಲಭ್ಯ ಆಗುತ್ತೆ. ಕ್ಯಾಬಿನೆಟ್ನಲ್ಲಿ ಯಾವುದೇ ಚರ್ಚೆ ಮಾಡಲ್ಲ ಇದ್ರ ಬಗ್ಗೆ ಅನ್ನೋದಾಗಿ ತಿಳಿದು ಬಂದಿದೆ. ಏನೇನೆಲ್ಲ ವಿಷಯ ಇದೆ, ಯಾವ್ಯಾವ ಇಲಾಖೆಗಳಲ್ಲಿ ಏನೇನೆಲ್ಲ ಸಾಧ್ಯತೆಗಳಿದೆ, ಕಂದಾಯ ಇಲಾಖೆಗೆ ಆ ಜಾಗ ಬರುತ್ತೆ, ಆಮೇಲೆ ವಸತಿ ನೀಡುವಂತಹ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಈ ವಸತಿ ಇಲಾಖೆಯ ಅಡಿಯಲ್ಲಿ ಬರುತ್ತೆ. ಆಮೇಲೆ ಎಲ್ಲವೂ ಕೂಡ ಆ ಇಲಾಖೆಗಳ ಸಮನ್ವಯದ ಆಧಾರದ ಮೇಲೆ ಯಾರ್ಯಾರು ಅರ್ಹರಿದ್ದಾರೋ ಸೊ ಅವರಿಗೆ ಮನೆಯನ್ನು ನೀಡುವುದಕ್ಕೆ ಸರ್ಕಾರ ಈಗ ಮುಂದಾಗಿದೆ ಅನ್ನೋದಾಗಿ ತಿಳಿದು ಬಂದಿದೆ. ಸುಮಾರು 180 ಮನೆಗಳ ಧ್ವಂಸ ಆಗಿರೋದು, ಅವರೆಲ್ಲರೂ ಕೂಡ ಬಹುತೇಕರು ರೋಹಿಂಗ್ಯಾ ಮುಸ್ಲಿಮ್ಸರು ಅನ್ನೋದಾಗಿ ಬಿಜೆಪಿ ಆರೋಪ ಮಾಡ್ತಾ ಇತ್ತು ಪ್ರತಿ ಬಾರಿಯೂ ಕೂಡ. ಈಗ ಸಿದ್ದರಾಮಯ್ಯನವರು ಕೂಡ, DKಶಿ ಅವರು ಕೂಡ, ಜಮೀರ್ ಅಹ್ಮದ್ ಅವರು ಕೂಡ ಯಾರ್ಯಾರಿಗೆ ಕಾನೂನಾತ್ಮಕವಾಗಿ ಕೊಡೋದಕ್ಕೆ ಸಾಧ್ಯ ಇದೆ, ಅರ್ಹ ಕುಟುಂಬಗಳಿಗೆ ಮಾತ್ರವನ್ನ ಮನೆಯನ್ನು ನಾವು ಬಹುಮಹಡಿ ವಸತಿ ಯೋಜನೆಯ ಅಡಿಯಲ್ಲಿ ಕೊಡ್ತೀವಿ ಅನ್ನೋದಾಗಿ ಹೇಳಿದರು. ಈಗ ಅದಕ್ಕೆ ಸಂಬಂಧಪಟ್ಟ ಹಾಗೆ ದಾಖಲೆಗಳ ವೆರಿಫಿಕೇಶನ್ ಆಗ್ತಾ ಇದೆ ಅನ್ನೋದಾಗಿ ಜಮೀರ್ ತಿಳಿಸಿದ್ದಾರೆ. ಸಂಬಂಧಪಟ್ಟ ಹಾಗೆ ಇವತ್ತು DKಶಿ ಅವರನ್ನು ಭೇಟಿಯಾಗಿ ಚರ್ಚೆಯನ್ನು ಮಾಡಿದ್ದಾರೆ.
ಸೊ ಎಷ್ಟೆಷ್ಟು ಮನೆಗಳನ್ನು ಕೊಡಬಹುದು ಅನ್ನುವಂತಹ ಸಾಧ್ಯತೆಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಸುಮಾರು 20ರಿಂದ 28 ಮನೆ ಕೊಡಬಹುದು. ಅವರು ಮಾತ್ರ ಕಳೆದ ಕೆಲವು ವರ್ಷಗಳಿಂದ ಬೆಂಗಳೂರಿನಲ್ಲಿ ವಾಸ ಇದ್ದಾರೆ. ಅವರು ಇಲ್ಲಿ ವಸತಿ ಯೋಜನೆಯ ಫಲಾನುಭವಿಗಳಾಗೋದಕ್ಕೆ ಅರ್ಹರು ಅನ್ನುವುದಾಗಿ Zamir ಅಹ್ಮದ್ ತಿಳಿಸಿದ್ದಾರೆ.